ಕಾಸರಗೋಡಿಂದ ಮಹಿಳಾ ಅಭ್ಯರ್ಥಿಯನ್ನ ಇಳಿಸಿದ್ದಾರೆ. ಸೊ ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ. ಆ, ಯಾಕಂತ ಹೇಳಿದ್ರೆ ಬಾ- ಭಾರತೀಯ ಜನತಾ ಪಕ್ಷ ಆ, ಈಗಷ್ಟೇ ನಮಗೆ ಹೊಸ ಪಾರ್ಲಿಮೆಂಟ್ ಅಲ್ಲಿ ಮೂವತ್ಮೂರು ಪರ್ಸೆಂಟೇಜ್ ರಿಸರ್ವೇಶನ್ ಬಿಲ್ ಪಾಸ್ ಮಾಡಿದ್ರು. ಆ, ನರೇಂದ್ರ ಮೋದಿಜಿಯವರು ಯಾವುದೇ ವಿಷಯವನ್ನು ಒಂದು ಆ, ನಿರ್ಣಯ ತಗೊಂಡ್ರೆ ಅದನ್ನ ಮಾಡೇ ತೀರ್ತಾರೆ ಅನ್ನೋದಕ್ಕೆ ನಾನ್ ಸಾಕ್ಷಿ. ಆ, ಈ ಸಲ ಕಾಸರಗೋಡು ಕೇರಳದಲ್ಲಿ ಐದು ಜನ ಮಹಿಳೆಯರನ್ನು ಆ, ಸ್ಪರ್ಧೆಗಿಳಿಸಿದ್ದಾರೆ.
ಸೊ ಈಗ L D F, U D F ಅಂತಹ ಒಂದು ಪಕ್ಷಗಳು ಇಲ್ಲಿ ಇದ್ರೆ ಕೇಂದ್ರಕ್ಕೆ ಬರುವಾಗ ಒಂದೇ ರೀತಿ ಅದು ಪಾರ್ಟಿಸಿಪೇಟ್ ಮಾಡುವಂಥದ್ದು ವಿರೋಧ ಪಕ್ಷವಾಗಿ. ಸೊ ಇಲ್ಲಿ ಚಾಲೆಂಜಿಂಗ್ ಆಗಿ ಹೇಗಿದೆ ಅಂದ್ರೆ ಬಿಜೆಪಿ ಗೆಲ್ಲೋದಕ್ಕೆ ಎಷ್ಟು ಚಾಲೆಂಜ್ ಇದೆ?
ತುಂಬಾ ಚಾಲೆಂಜ್ ಇದೆ. Because ಇದುವರೆಗೆ ನಮ್ಗೆ ಇಲ್ಲಿ ಒಂದು ಆ, ಗೆಲ್ಲಿಕ್ಕೆ ಸಾಧ್ಯವಾಗದಂತಹ ಕ್ಷೇತ್ರ ನಮ್ದು. ಎಂ ಪಿ ಆಗಿರ್ಬೋದು, ಎಂ ಎಲ್ ಎ ಆಗಿರ್ಬೋದು, ಅದರಲ್ಲೂ ಕೂಡ ಸ್ಟೇಟ್ ಕೂಡ ಅವರೇ ಎಲ್ ಡಿ ಎಫ್ ಆಡಳಿತ ಮಾಡ್ತಾ ಇರುವಂತದ್ದು. ನಮ್ಗೆ ಎಂ ಎಂ ಎಲ್ ಎ ಮತ್ತೆ ಎಂ ಪಿ ಇರೋದು ಕೂಡ ಆ, ಆ, ಕಾಂಗ್ರೆಸ್ ಪಕ್ಷದವರು. ಸೊ ನಮ್ಗೊಂದು ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ತುಂಬಾ ಚಾಲೆಂಜಿಂಗ್ ಆಗಿರುವಂತಹ ಒಂದು ಕ್ಷೇತ್ರನೇ. ಆದ್ರೆ ಈ ವರ್ಷ ಈ ಸಲ ಆ, ಖಂಡಿತವಾಗ್ಲೂ ಜ ಕಾಸರಗೋಡು ಜನತೆ ಎನ್ ಡಿ ಎ ಸ್ಥಾನಾರ್ಥಿಯನ್ನ ಅವರು ಚಾಯ್ಸ್ ಮಾಡ್ತಾರೆ. Because Narendra ಮೋದಿಜಿಯವರು ಪ್ರಧಾನಮಂತ್ರಿ ಆದ ನಂತರ ಹಲವಾರು ಯೋಜನೆಗಳನ್ನ ಜಾರಿ ತಂದು ಅದನ್ನ ಸಕ್ಸಸ್ಫುಲ್ ಆಗಿ ಮಾಡಿಕೊಟ್ಟಿದ್ದಾರೆ. ಸೊ ಕಾಸರಗೋಡು ಜನತೆಗೆ ಇದುವರೆಗೆ ಯಾವುದೇ ರೀತಿಯಾದ ಡೆವಲಪ್ಮೆಂಟ್ಸ್ ಆಗಿಲ್ಲ. ಸೊ ಅವರಿಗೆ ಡೆವಲಪ್ಮೆಂಟ್ಗೋಸ್ಕರ ಈ ಸಲ ನರೇಂದ್ರ ಮೋದಿಜಿಗೆ ಓಟು ಕೊಟ್ಟು ಆ, ಗೆಲ್ಲಿಸ್ಕೊಡ್ತಾರೆ ಅಂತ ಹೇಳುವಂತ ವಿಶ್ವಾಸ ಇದೆ.
ಈಗ ಈಗ ನಾವು ಕಾಸರಗೋಡು ಜನತೆ ಹತ್ರ ಒಂದಷ್ಟು ಈ ಎಲೆಕ್ಷನ್ ಬಗ್ಗೆ ಮಾತಾಡಿದಾಗ ಡೆವಲಪ್ಮೆಂಟ್ ಸೈಡ್ ಎಜುಕೇಶನ್ ಇರ್ಬೋದು, ಜಾಬ್ ಇರ್ಬೋದು, ಎಲೆಕ್ಷನ್ ಇವಾಗ ಎಜುಕೇಶನ್ಗೆ ಬೇರೆ ಸಿಟೀಸ್ ಡೆವಲಪ್ ಆಗ್ತಿದೆ ಅಂದ್ರೆ ಮಂಗಳೂರು, ಬೆಂಗಳೂರು.
ಹೌದು.
ಇವನ್ ಹೆಲ್ತ್ ಇಶ್ಯೂಸ್ ಬಂದಾಗ ಮಂಗಳೂರು ಇಲ್ಲ ಅಂದ್ರೆ ಕಣ್ಣೂರು, ಪಯ್ಯನೂರು ಆ ಕಡೆ ಹೋಗ್ಬೇಕಾಗಿದೆ. So as A M P ಆಗಿ ನಿಮ್ದು ಫಸ್ಟ್ ಪ್ರಯಾರಿಟಿ ಯಾವ್ದ್ರ ಮೇಲೆ ಕೊಡ್ತೀರಿ?
ಆಸ್ ಯೂಶುವಲ್ ನಾನು ಹೇಳುವ ವಿನ್ ಆದ್ರೆ ಎಲ್ಲ ವಿನ್ ಆಗ್ತೀನಿ Hundred percent.
ವಿನ್ ಆದ್ರೆ ಹಾ ಆಗ್ತೀರಾ?
ಅದು ವಿನ್ ಆಗಿದ ಕೂಡಲೇ ಫಸ್ಟ್ ಮಾಡುವಂತ ಕೆಲಸ ಅಂತ ಹೇಳಿದ್ರೆ ಮಲ್ಟಿ ಸ್ಪೆಷಾಲಿಸ್ಟ್ ಹಾಸ್ಪಿಟಲ್.
ಓಕೆ.
ನಮ್ಗೆ ಆರೋಗ್ಯ ಒಂದು ಕೇಂದ್ರದಲ್ಲೂ ಕೂಡ ಹಾಸ್ಪಿಟಲ್ ಬೇಕು, ವಿದ್ಯಾಭ್ಯಾಸ ಆ, ಕ್ಷೇತ್ರದಲ್ಲೂ ಕೂಡ ನಮಗೆ ಕಾಲೇಜ್ ಬೇಕು. ಯಾಕಂತೇಳಿ ನಮ್ಮ ಆ, ಕಾಸರಗೋಡಿಂದ ಸಾವಿರಾರು ಜ ವಿದ್ಯಾರ್ಥಿಗಳು ಪಕ್ಕದ ಊರನ್ನು ಆಶ್ರಯ ಮಾಡ್ತಿದ್ದಾರೆ. ಸೊ ಅದನ್ನ ಫಸ್ಟ್ ನಾವು ಪ್ರಿಯಾರಿಟಿ ಕೊಡ್ತೇವೆ.
ಈಗ ಆಸ್ ಎ ಎಂ ಪಿ ಯಾವುದೇ ರೀತಿಯ ಬಿಜೆಪಿ ಎಂ ಪಿಗಳು ಇಲ್ಲದೇ ಇದ್ರು ಕೂಡ ಕೇಂದ್ರದಿಂದ ಬುಲೆಟ್ ಇವಾಗ ವಂದೇ ಭಾರತ್ ಟ್ರೈನ್ ಇರ್ಬೋದು, ಅದೇ ರೀತಿ ಹೈವೇಗಳನ್ನ ಮೋದಿ ಸರ್ಕಾರದಿಂದ ಏನೋ ಇದಾಗಿದೆ. ಇನ್ ಕೇಸ್ ಇಲ್ಲಿ ಒಬ್ಬ ಕ್ಯಾಂಡಿಡೇಟ್ ವಿನ್ ಆದ್ರೆ ಯಾವ ರೀತಿ ಬದಲಾವಣೆ ಆಗ್ಬೋದು ಅಂತ?
ಒಂದು ಎಂ ಪಿ ಮತ್ತೆ ಒಂದು ಎಂ ಎಲ್ ಇಲ್ಲದೆ ಇಲ್ಲದೆ ಇದ್ರೂ ಕೂಡ ಆ, ಕೇಂದ್ರ ಸರ್ಕಾರ ಕೇರಳವನ್ನು ಕೂಡ ಒಂದು ಆ, ಒಂದು ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳಿ ಯೋಜನೆ ಇಟ್ಕೊಂಡಿದ್ದಾರೆ. ಅದೇ ಒಂದು ಎಂ ಪಿ, ಬಿಜೆಪಿ ಎಂ ಪಿ ಗೆದ್ದು ಬಂದ್ರೆ ಇಲ್ಲಿ ಹಲವಾರು ಯೋಜನೆಗಳು ನಮ್ಗೆ ತರ್ಲಿಕ್ಕೆ ಉಂಟು. ಆ, ಕುಡಿ ಆ, ನೀರಿನ ಕುಡಿ ನೀರಿನ ಪ್ರಶ್ನೆ ಉಂಟು, ಹಾರ್ಬರ್ ಪ್ರಶ್ನೆ ಇದೆ, I T parks ಆಗ್ಬೇಕು, ಮತ್ತೆ ಉದ್ಯಾನವನಗಳಾಗ್ಬೇಕು. ಅದೇ ರೀತಿ ನಮಗೆ ಆ, ಕೆಲವು ಕೆಲವು ಕಾರ್ಯಗಳೆಲ್ಲ ಮಾಡ್ಲಿಕ್ಕಿದೆ ನಮಗೆ. ಸೊ ಎಂ ಪಿ ಇಲ್ಲಿ ಬಿಜೆಪಿ ಎಂ ಪಿ ಆಗಿ ಬಂದ್ ಬಂದ್ರು ಅಂತ ಹೇಳಿದ್ರೆ ಕಾಸರಗೋಡಿನ ಹೊಸ ಮುಖವನ್ನು ನೋಡ್ಬೋದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಈಗ ನೀವು ಪ್ರಚಾರಕ್ಕೆ ಹೋದಾಗ ಜನರ ರಿಯಾಕ್ಷನ್ ಹೇಗೆ?
ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳಬೇಕು ಅಂತ ಹೇಳಿದ್ರೆ ಜನರ ರಿಯಾಕ್ಷನ್ ಅಲ್ಲಿ ಒಂದು ಒಳ್ಳೆಯ ಒಂದು ಪಾಸಿಟಿವ್ ವೈಬ್ಸ್ ಇದೆ. Because ಅವ್ರಿಗೂ ಕೂಡ ಸಾಕಾಗಿ ಹೋಗಿದೆ ಈ ಎಲ್ ಡಿ ಎಫ್ ಮತ್ತು ಯು ಡಿ ಎಫ್ ನ ಆಡಳಿತ ನೋಡಿ ನೋಡಿ ಯಾವುದೇ ರೀತಿಯ ಡೆವಲಪ್ಮೆಂಟ್ ಆಗದ ಕಾರಣ ಈ ವರ್ಷ ಅವರಿಗೆ ಈ ಸಲ ಮೋದಿಜಿಯವರು ಕೊಂಡ್ಕೊಂಡು ಕೊಟ್ಟಂತಹ ಗ್ಯಾರಂಟಿಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಎಲ್ಲರ ಮನೆಯಲ್ಲೂ ಕೂಡ ಕನಿಷ್ಠ ಪಕ್ಷ ಒಬ್ಬರು ಬೆನಿಫಿಷರಿ ಇದ್ದಾರೆ. ಸೊ ಈಗ ಕಡಖಂಡಿತ ಅವ್ರಿಗೆ ಗೊತ್ತುಂಟು ನರೇಂದ್ರ ಮೋದಿಜಿಯವರು ಮತ್ತೆ ಅಧಿಕಾರದಲ್ಲಿ ಬರ್ತಾರೆ, ಪ್ರಧಾನಮಂತ್ರಿ ಆಗ್ತಾರೆ. ಆದ್ರೆ ಕಾಸರಗೋಡಿಗೆ ಡೆವಲಪ್ಮೆಂಟ್ ಆಗ್ಬೇಕು ಅಂತ ಹೇಳಿದ್ರೆ ಇಲ್ಲಿಯ ಒಂದು ಬಿಜೆಪಿ ಅಭ್ಯರ್ಥಿ ಗೆಲ್ಲೇಬೇಕು ಅಂತ ಹೇಳುವಂತಹ ಒಂದು ಸಿದ್ಧಾಂತಕ್ಕೆ ಅವ್ರು ಬಂದಿದ್ದಾರೆ. ಹಾಗಾಗಿ ಒಂದು ಒಳ್ಳೆಯ ಪಾಸಿಟಿವ್ ವೈಬ್ಸ್ ಅವರ ಕಡೆಯಿಂದ ಉಂಟು.
ಕಡೆಯದಾಗಿ ಇಡೀ ಲೋಕಸಭಾ ಎಲೆಕ್ಷನ್ ನಿಮ್ಮ ಅಜೆಂಡಾ ಏನು? ಕಡೆಗೆ ಜನರಿಗೆ ಏನು ಹೇಳಿ ಇಷ್ಟಪಡ್ತೀರಾ?
ಅಜೆಂಡಾ ಈಗಾಗ್ಲೇ ಹೇಳ್ದೆ ನಾನು, ಆ, ಮೋದಿಜಿ ಗ್ಯಾರಂಟಿ ನನ್ನ ವರ ನನ್ನ ಒಂದು ಭರವಸೆ ಅಂತ ಹೇಳಿದ್ರೆ ನಮ್ಗೆ ಮಾ ಆರೋಗ್ಯ ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಮಾಡುವಂಥದ್ದು, ವಿದ್ಯಾ ರಂಗದಲ್ಲಿ ಡೆವಲಪ್ಮೆಂಟ್ ಮಾಡುವಂಥದ್ದು, ಉದ್ಯೋಗ, ಯುವಕರಿಗೆ ಬೇಕಾದಂತಹ ಉದ್ಯೋಗ, ಹಾರ್ಬರ್, ಅದೇ ಮೀನುಗಾರಿಕೆಯ ಒಂದು ಅವರಿಗೆ ಕೂಡ ಹಾರ್ಬರ್ ಅವಶ್ಯಕತೆ ಉಂಟು. ಈಗಾಗಲೇ ನಾನು ಒಂದು ಸುತ್ತಲಿನ ಮತಯಾಚನೆ ನಡೆದಾಗಿದೆ, ಜನಗಳ ನಡುವಲ್ಲಿ ನಾನು ಹೋಗಿದ್ದೇನೆ, ಅವರ ಪ್ರಶ್ನೆಗಳು ಏನಂತ ನೋಟ್ ಮಾಡ್ಕೊಂಡಿದ್ದೇನೆ. ಎಲ್ಲಿ ಹೋದ್ರೂ ಕೂಡ ಪ್ರಶ್ನೆಗಳೇ ಇದೆ, ಯಾವುದಕ್ಕೂ ಕೂಡ ಉತ್ತರ ಸಿಗ್ಲಿಲ್ಲ. ಸೊ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥದ್ದೇ ನನ್ನ ಅಜೆಂಡಾ.